ತಲಾ 15 ಲಕ್ಷ ಕೊಡ್ತೀವಿ ಅಂತ ಎಲ್ಲೂ ಹೇಳಿರಲಿಲ್ಲ. ಆದರೆ ಇವ್ರ ಥರ 200 ಯೂನಿಟ್ ಕೊಡ್ತೀವಿ ಅಂತ ಹೇಳಿ ಜನಗಳಿಗೆ ಟೋಪಿ ಹಾಕಿದ್ದೀವ? ಇವರು ನಿನಗೂ ಕಾಕಂಗೂ ಫ್ರೀ, ಮಾದೇವಪ್ಪ ನಿನ್ನ ಕಾಕಾ ಪಾಟೀಲ್ಗೂ ಫ್ರೀ, ಮಾದೇವಪ್ಪಂಗೂ ಫ್ರೀ ಅಂತ ಹೇಳಿದ್ರಲ್ಲ, 200 ಯೂನಿಟು 200 ಯೂನಿಟ್ ಬಂತ? ಆಮೇಲೆ ಆ್ಯಾವ್ರೇಜ್ ಬರಲಿಲ್ವಾ? ಆ್ಯಾವ್ರೇಜ್ ಅಂತ ಮೊದಲು ಹೇಳಿದ್ರ? ಅದೆಲ್ಲ ಅದ್ರ ನರೇಂದ್ರ ಮೋದಿಯವರಿಗೆ ನರೇಂದ್ರ ಮೋದಿಯವರೇ ಸಾಟಿ. ಇವತ್ತು ಕಳೆದ 2014ರವರೆಗೆ ವಾಜಪೇಯಿ ಗೌರ್ಮೆಂಟಿನ 6 ವರ್ಷಗಳು ಬಿಟ್ಟರೆ ಕೇವಲ ದೇಶದಲ್ಲಿ ನಡೆದಿದ್ದು 40,000 ಕಿಲೋಮೀಟ್ರ್ಗಳು ಏನು ರಾಷ್ಟ್ರೀಯ ಹೆದ್ದಾರಿಗಳು. ಈಗ 2014ರಿಂದ 2024ರವರೆಗೆ ನಡೆದಿರೋದು 90,000 ಕಿಲೋಮೀಟ್ರು ಅಂತ. ಯಾವುದು ಹೆಚ್ಚಿಗೆ ಹಂಗಾದ್ರೆ? ಕಾಂಗ್ರೆಸ್ಸಿನ ರಿಜಿಮಲ್ಲಿ ಎಷ್ಟಾಗಿದೆ? ಇವೆಲ್ಲ ತುಲನೆ ಮಾಡಬೇಡವಾ? ನಿತಿನ್ ಗಡ್ಕರಿ ಅವರನ್ನು ಎಲ್ಲರೂ ಹೊಗಳಿ ಹೊಗಳಿ ವಿಧಾನಸಭೆ, ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ ಮಾತಾಡ್ತಾರಲ್ಲ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಅದು ಸಾಧನೆ ಅಲ್ವಾ? ಈಗ ಕೃಷಿಗೆ ಸಂಬಂಧಪಟ್ಟಂಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಆ ಮಣ್ಣಿನ ಪರೀಕ್ಷೆ ಮಾಡಿ ಆ ಲ್ಯಾಬನ್ನ ರೈತರ ಹತ್ರ ಕಳಿಸುವಂಥ ವಿನೂತನವಾದಂಥ ಯೋಜನೆ ಮಾಡಿದ್ರಲ್ಲ, ರೈತರ ಆದಾಯ ದ್ವಿಗುಣ ಆಗಬೇಕು ಅಂತ, ಅದೆಲ್ಲ ಸಾಧನೆ ಅಲ್ವೇ? ಯಾವುದು ಮಾಡಿಲ್ಲ ಅದು. ವಿಮಾನ ನಿಲ್ದಾಣಗಳಿಂದ ಹಿಡಿದು, ವಿಮಾನ ನಿಲ್ದಾಣಗಳ ಅಪ್ಗ್ರೇಡೇಷನಿಂದ ಹಿಡಿದು ಇವತ್ತು ನಮ್ಮ ಮೋದಿಯವರ ನೇತೃತ್ವದ ಎಲ್ಲವೂ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಇದನ್ನೇ ಹೇಳಬೇಕು, ಅದನ್ನೇ ಹೇಳ್ತಾರೆ, ನಾವು ಅದನ್ನೇ ಹೇಳ್ತೀವಿ. ಪಂಚ ಗ್ಯಾರಂಟಿಗಳು ಬಿಟ್ಟರೆ ಕಾಂಗ್ರೆಸ್ಸಿನ ಸಾಧನೆ ಏನು ಅಂತ ನಾವು ಹೇಳ್ತೀವಲ್ಲ. ಗ್ಯಾರಂಟಿ ಮಾಡಿದ್ದಾರೆ, ಅದನ್ನು ನಾವು ಹೇಳ್ತೀವಿ. ಆದರೆ ಎಲ್ರಿಗೂ ಆಗಿದೆಯಾ? ಒಂದು BPL card ಕೊಡೋಕ್ಕಾಗಲ್ಲ ಕಳೆದ 2 ವರ್ಷದಿಂದ. ಸಿಂಗಲ್ BPL card ಈ ಗೌರ್ಮೆಂಟಲ್ಲಿ ಬಂದಿಲ್ಲ. ಕೊಟ್ಟಿದ್ದಾರೆ ಹಂಗಾದ್ರೆ? ಯಾಕೆ ಕೊಡಲ್ಲ? BPL card ಕೊಡ್ತಿದ್ದಂಗೆ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು, ಅದಕ್ಕೋಸ್ಕರ ಮಾಡ್ತಿಲ್ಲ ಅವರು. ಈ ರೀತಿಯಲ್ಲಿ ನಡೀತಾ ಇದೆ. ಅದು ಬಿಟ್ಟರೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶದ ಮುನ್ನಡೆ 5ನೇ ಸ್ಥಾನದಿಂದ 4ನೇ ಸ್ಥಾನಕ್ಕೆ ಬಂದಿರುವಂಥದ್ರ ಜೊತೆಯಿಂದ ಹಿಡಿದು ಮುಂದಿನ 3 ವರ್ಷದಲ್ಲಿ ಮೂರನೇ ಸ್ಥಾನಕ್ಕೂ, ಆರ್ಥಿಕತೆಯಲ್ಲಿ ನಾವು ಮೂರನೇ ಸ್ಥಾನ ತಲುಪ್ತೀವಿ ಅನ್ನುವಂಥ ವಿಶ್ವಾಸ ಇದೆ. ಖಂಡಿತ ದೇಶ ಪ್ರಗತಿ ಹತ್ರ ಬರುತ್ತೆ.